ಹಾಯ್, ಹಲೋ, ನಮಸ್ತೆ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ತಕ್ಕ ಮಟ್ಟಿಗೆ. ಫ್ರೆಂಡ್ಸ್, ಇವತ್ತು ನಾನು ಹೇಳೋಕೆ ಹೊರಟಿರೋ ವಿಷಯ ಏನಂತಂದರೆ, ನಾನು ಗ್ಯಾಸ್ ಸ್ಟವ್ ತೊಗೊಂಡ್ಬಿಟ್ಟಿದ್ದೀನಿ. ಯಾವುದು ಅಂದರೆ ಸೂರ್ಯ ಕ್ರಿಸ್ಟಲ್. ಇದ್ರ ಬಗ್ಗೆ ನಿಮಗೆ ಎಷ್ಟು ಮಾಹಿತಿ ಗೊತ್ತಿದೆ ಹೇಳ್ಬಿಡಿ. ಯಾರೋ ಮಾರಲಿಕ್ಕೆ ಮನೆ ಹತ್ರ ಬಂದಿದ್ದರು friends. Three burner glass top, three burner glass top, Surya Crystal ಅಂತ. ಫ್ರೆಂಡ್ಸ್, ಅವರು ಏನು ಮಾಹಿತಿ ನೀಡಿದ್ರು ಅಂದರೆ ಇದರಲ್ಲಿ ನೋಡಿ ಫ್ರೆಂಡ್ಸ್, ಇದು ಎಮ್ ಆರ್ ಪಿ ಬಂದುಬಿಟ್ಟು ಎಂಟು ಸಾವಿರದ ಐನೂರ ತೊಂಬತ್ತೊಂಬತ್ತು ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ನನಗೆ ಮಾಹಿತಿ ಗೊತ್ತಿಲ್ಲ ಸರಿಗೆ. ಯಾಕೆ ಅಂತಂದರೆ ನಾನು ಮಾಮೂಲಿ ಗ್ಯಾಸು ಟೂ ಬರ್ನಲ್ ಬರ್ನರ್ನಿಂದು ಮಾಡ್ತೀರ ಉಪಯೋಗಿಸ್ತಿರೋದು. ಅದು ಸೂರ್ಯ ಕಂಪ್ನಿದೇ. ಆದರೆ ಅದು ನಾವು ಸಿಲಿಂಡ್ರ್ ತೊಗೊಂಡು ಬುಕ್ ಮಾಡಿ ತೊಗೊಂಡ್ವಲ್ಲ, ಅಲ್ಲಿ ತೊಗೊಂಡಿರೋದು. ಇಲ್ಲಿ ಮಾರ್ಲಿಕ್ಕಂತ ಮನೆ ಹತ್ರ ಬಂದಿದ್ದರು. ಒಂದೇ ಪೀಸ್ ತೊಗೊಂಡು ಬಂದಿದ್ದ. ಅವರು ಬೇರೆ ಬೇರೆ ಕಡೆ ಹಿಂದಿ ಮಾತಾಡ್ತಿದ್ದರು. ನಾನು ತಗೊಂಡ್ಲೋ ಬಿಡಲೋ ತಗೊಂಡ್ಲೋ ಬಿಡಲೋ ಅಂತ ನಾನು ಯೋಚನೆ ಮಾಡಿದೆ. ನನ್ನ ಹತ್ರ ಅಮೌಂಟ್ ಇರಲಿಲ್ಲ ಕ್ಯಾಶ್. ಬೇರೆಯವ್ರ ಹತ್ರ ಪಕ್ಕದವ್ರ ಹತ್ರ ಇಸ್ಕೊಟ್ರೆ ಬಂದು ನಮ್ಮ ಮನೆಯವ್ರು ಸಾಯಂಕಾಲ ಬಂದು ಕೊಡ್ತೀನಿ ಅಂತ ಹೇಳಿದರು. ನಮ್ಮ ಮನೆಯವ್ರಿಗೂ ವಾಟ್ಸ್ಯಾಪ್ಗೆ ಹಾಕಿದೆ, ನೋಡು ರೇಟ್ ಆಗ್ಬೋದು ಅಂತಂದರು. ಇದ್ರ ರೇಟು ನೀವು ಎಷ್ಟಿರ್ಬೋದು ಅಂತ ಇದ್ರ ಬಗ್ಗೆ ಮಾಹಿತಿ ಇದ್ದರೆ ಹೇಳ್ರಿ. ಇದು ಒಳ್ಳೆಯದು ಯಾವ ಥರದ್ದು ನೀವು ಉಪಯೋಗಿಸ್ತಿದ್ರೆ ಇದನ್ನು, ನಿಮಗೂ ಇದ್ರ ಬಗ್ಗೆ ಮಾಹಿತಿ ಗೊತ್ತಿದ್ದರೆ ತಿಳ್ ತಿಳಿಸಿ. ನಾನೇನು ಮೋಸ ಹೋದ್ನೋ ಏನು ಅಂತ ಗೊತ್ತಾಗ್ತಿಲ್ಲ. ಮನೆಗೆ ಬಂದಿದ್ದರು, ಏನೋ ನನಗೆ ತಗೊಳ್ಬೇಕು ಅನ್ನಿಸ್ತು, ತೊಗೊಂಡ್ಬಿಟ್ಟೆ. ಇದು ಚೈನಾದಲ್ಲ, made in India, made in India ಅಂತ ಇತ್ತಲ್ಲ, ಅದಕ್ಕೋಸ್ಕರ ನಮ್ಮ ಇಂಡಿಯಾದ ಮೇಲೆ ಅಭಿಮಾನಕ್ಕೋಸ್ಕರ ನಾನು ತಗೊಂಡೆ. ಅದು ಅವ್ರ ಫೋನ್ ನಂಬರು ಇದರಲ್ಲಿ ಇದೆ, I S I mark ಐತೆ. ಇದೆಷ್ಟು ಮಟ್ಟಿಗೆ ಸರ್ಟಿಫೈ ಸರ್ಟಿಫೈಡ್ ಆಗೈತೆ, ಇದು ಸರ್ಟಿಫೈಡು ಕಂಪನಿಯಿಂದ. ಅದು ಇದ್ರ ಬಗ್ಗೆ ಮಾಹಿತಿ ನಿಮಗೆ ತಿಳಿದಿದ್ರೆ ನೀವು ಉಪಯೋಗಿಸ್ತಿರ್ತೀರ ಆಲ್ರೆಡಿ. ನಾವು ಇಷ್ಟು ಇಂಥವೆಲ್ಲ ಎಂದೂ ಉಪಯೋಗಿಸಿಲ್ಲ, ನಮಗೆ ಗೊತ್ತಿಲ್ಲ ಮಾಹಿತಿ. ಗೊತ್ತಿಲ್ಲದೆ ಯಾಕೆ ತಗೊಂಡ್ರಿ ಅಂತ ಕೇಳ್ಬೋದು. ನನಗೇನೋ ನನಗೆ ಇನ್ ಮೇಡ್ ಇನ್ ಇಂಡಿಯಾ ಅಂತ ಇತ್ತಲ್ಲ, ಬೇರೆ ದೇಶದ್ದಾದರೆ ನಾನು ತೊಗೊತಿರ್ಲಿಲ್ಲ. ಮೇಡ್ ಇನ್ ಇಂಡಿಯಾ ಅಂತ ಇತ್ತು, ಅದು ಬೇರೆ ಸರ್ಟಿಫೈ ಆಯಿತು ಕಂಪ್ನಿದು, ಸರ್ಟಿಫೈಡ್ ಕಂಪ್ನಿದು. ಮತ್ತು I S I mark ಎಲ್ಲದಕ್ಕೂ ಇರ್ತದೋ ಏನೋ ಗೊತ್ತಿಲ್ಲ ನನಗೆ. ಸೂರ್ಯ ಕ್ರಿಸ್ಟಲ್ ಅಂತ. ಇದು three burner three burner glass top ಐತೆ, ಗ್ಲಾಸ್ ಟಾಪ್ ಐತೆ. ಇದ್ರ ಮೇಲೆ ಹತ್ತಿ ನಿಂತ್ಕೊಂಡಿದ್ದ ಆತ ಕೂಡ.
ಇದು ಏನಿಲ್ಲ, ಇದಕ್ಕೆ ಲೈಟ್ರು ಬೇರೆ ಉಪಯೋಗಿಸೋಂಗಿಲ್ಲ, ಇದರೊಳಗೆ ಇದ್ದಾವೆ. ಇದು ಆನ್ ಮಾಡಿದರೆ ಸಾಕು, ಗ್ಯಾಸ್ ಗ್ಯಾಸ್ಗೆ ಅಟ್ಯಾಚ್ ಮಾಡಿ, ಸಿಲಿಂಡ್ರಿಗೆ ಅಟ್ಯಾಚ್ ಮಾಡಿ ಇದು ಜಸ್ಟ್ ಆನ್ ಮಾಡಿದರೆ ಸಾಕು, ತನ್ನಷ್ಟಕ್ಕೆ ತಾನೇ ಹತ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು ಇದು ಮನೆ ಹತ್ರ ಬಂದಿದ್ದರು ತೊಗೊಂಡಿದ್ದೀನಿ, ತೊಗೊಂಡ್ಬಾರ್ದಾಗಿತ್ತು ಅಂದ್ಕೊಂಡೆ. ಮೊದಲು ತಗೊಂಡಾದಮೇಲೆ ಅಯ್ಯೋ ತೊಗೊಂಡಾದಮೇಲೆ ತೊಗೊಂಡ್ಬಾರ್ದಾಗಿತ್ತೇನೋ ಅಂದ್ಕೊಂಡೆ. ಹೆಂಗೋ ತೊಗೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ತೊಗೊಂಡ್ಬಾರ್ದಂದರೆ ಅದು ಕಳುವು ಮಾಲ್ಗಳಿರ್ತಾವಲ್ವ, ಅದಕ್ಕೆ ತಗೊಂಡ್ಬಿಟ್ಟೆ ನಾನು. ತೊಗೊಂಡಿದ್ದೀನಿ, ಅವ್ರು ಕೊಟ್ಟು ಹೋಗ್ಬಿಟ್ರು. ಅವರು ನಾಲ್ಕು ಸಾವಿರ ಹೇಳಿದರು. ನಾನು ಅಯ್ಯೋ ಅಷ್ಟೊಂದಾ ಅಂತ ನನಗೆ ಸರಿಯಾಗಿ ಮಾಹಿತಿ ಗೊತ್ತಿಲ್ಲಲ್ಲ, ನಾನು ದಿಢೀರ್ನಂತ ಎಷ್ಟು ಕೇಳಿಬಿಟ್ಟೆ ಅಂದರೆ ಸಾವಿರದ ಐನೂರು ಅಂತ ಹೇಳ್ಬಿಟ್ಟೆ. ತೌಸಂಡ್ ಫೈವ್ ಹಂಡ್ರೆಡ್ ಕೊಡಿ ಅಂತಂದೆ. ಮತ್ತು ತಿರ್ಗಿ ನೆಕ್ಸ್ಟು ಅವ್ರ ಹತ್ರ ಕನ್ಸೆಷನ್ ಮಾಡೋಕ್ಕೆ ಹೋದೆ. ಇಲ್ಲ ಸಾವಿರದ ಇನ್ನೂರು ಕೊಡಿರಿ, ಹಂಗೆ ನನ್ನ ಹತ್ರ ಅಮೌಂಟ್ ಇಲ್ಲ ಹಂಗೆ ಹಿಂಗೆ ಅಂತ ಹೇಳಿದರೆ ಅವರು ಬ್ರದರು ಏ ಗಾಡ್ ಪ್ರಾಮಿಸ್ ಗಾಡ್ ಪ್ರಾಮಿಸ್ ಅಂತ ಎಲ್ಲ ತಲೆ ಮೇಲೆಲ್ಲ ಆಣೆ ಮಾಡಿ ಹೇಳಿದರು. ಏನೋ ಬಿಡು, ಹಣೆ ಭಾಷೆ ಎಲ್ಲ ಮಾಡ್ತಾರೆ, ಮನುಷ್ಯರೇ ಯಾರೂ ಶಾಶ್ವತ ಇರೋದಿಲ್ಲ, ಇದನ್ನು ತೊಗೊಂಡ್ಬಿಡೋಣ, ಮನೆ ಹತ್ರ ಬಂದಿದ್ದಾರೆ ರಿಕ್ವೆಸ್ಟ್ ಮಾಡ್ಕೊತಿದ್ರ. ಆದ್ರೂ ಕಳು ಮಾಲುಗಳು ತೊಗೊಂಡ್ಬಾರ್ದು, ಕಳ್ಳತನ ಮಾಡ್ಕೊಂಡಿದ್ದು ನಾನು ಹಂಗೆ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಯಾರನ್ನೂ ಏಕಾಏಕಿ ಆ ಥರ ಹೆಸ್ರಿಡೋದಲ್ಲ. ಒಂದು ಪೀಸ್ ಐತಂತ ಬಂದಿದ್ರಲ್ಲ, ಅದಕ್ಕೆ ನಾನು ಆ ಥರ ತಿಳ್ಕೊಂಡೆ. ತುಂಬ ಪೀಸ್ಗಳಿದ್ರೆ ಅವ್ರು ಮಾರ್ತಿದ್ದಾರೆ ಅಂತ ತಿಳ್ಕೊಳ್ಬೋದು. ಇಲ್ಲ ನಾವು ಬೇರೆ ಮಾಲ್ ತಗೊಂಡು ಹೋಗ್ತಿದ್ವಿ, ಒಂದು ಪೀಸ್ ಇತ್ತು, ನಮ್ಗೆ ಎಮರ್ಜೆನ್ಸಿ ಅಮೌಂಟ್ ಬೇಕಾಗಿತ್ತು, ಅದಕ್ಕೋಸ್ಕರ ಮಾರ್ಲಿಕ್ಕೆ ಬಂದಿದ್ದೀವಿ ಅಂತ ಅಂದ್ರಲ್ಲ, ನಾನು ಅದಕ್ಕೆ ಏನೋ ಡೌಟ್ ಬಂತ, ಅದಕ್ಕೆ ಈ ರೀತಿ ಹೇಳ್ತಿದ್ದೀನಿ. ನಿಮ್ಗೆ ಇದ್ರ ಬಗ್ಗೆ ಏನು ಗೊತ್ತು ಮಾಹಿತಿ, ಇದ್ರ ಬಗ್ಗೆ ತಿಳಿಸ್ರಿ. ಏನು ನನ್ನ ಹದಿನೈದು ಸಾವಿರದ ಐನೂರು ರೂಪಾಯಿ ಕೊಟ್ಟಿದ್ದು ಅಮೌಂಟು ಜಾಸ್ತಿ ಆಯಿತೋ, ಇದು ಸರಿ ಐತೋ ಇಲ್ಲೋ, ಇದ್ರ ಬಗ್ಗೆ ನೀವು ಖಂಡಿತ ಸಬ್ಸ್ಕ್ರೈಬ್ ಮಾಡಿರೋರು ಮತ್ತು ನೋಡ್ತಾ ಇರೋರು, ವೀಡಿಯೋ ನೋಡ್ತಾ ಇರೋರು, ವಾಚ್ ನನ್ನ ವೀಡಿಯೋ ವಾಚ್ ಮಾಡ್ತಿರೋರು ಇದ್ರ ಬಗ್ಗೆ ಮೆಸೇಜ್ ಮಾಡಿರಿ. ಮೆಸೇಜ್ ಮಾಡಿದರೆ ನನಗೆ ಗೊತ್ತಾಗುತ್ತೆ. ಹಾಗೆ ನನ್ನ ವೀಡಿಯೋ ಇಷ್ಟೊತ್ತು ವಾಚ್ ಮಾಡಿ ತಾಳ್ಮೆಯಿಂದ ನೋಡಿದ್ದಕ್ಕೆ thank you, thank you so much, ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ ಒತ್ತಿ. ಯಾಕಂದರೆ ನನ್ನ ಹೆಚ್ಚಿನ ವೀಡಿಯೋಗಳು ಮೊದಲು ಬಂದು ನೋಟಿಫಿಕೇಷನ್ ನಿಮಗೆ ಬಂದು ತಲುಪ್ತವೆ, ನೀವು ಬೇಗ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಸ್ಕಿಪ್ ಮಾಡ್ತಾಯಿದ್ದೀನಿ. ತುಂಬ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಯಾಕಂದರೆ ನಾಳೆ ಫ್ಲಾಗ್ ಹೋಸ್ಟಿಂಗ್, ಸ್ವಾತಂತ್ರ್ಯ ದಿನಾಚರಣೆ ಅಲ್ವಾ, ಆಗಸ್ಟ್ ಹದಿನೈದು. ಬನ್ನಿ ಎಲ್ಲರೂ ಆಚರಿಸೋಣ, ಖುಷಿಯಾಗಿರೋಣ ಅಲ್ವಾ. Okay, thank you, thank you so much.